Dorper ಮರಿ ಹಾಕಿದಾಗ ಐದರಿಂದ ಆರು ಕೆಜಿ ತೂಕವನ್ನು ಹೊಂದಿರುತ್ತೆ ಸರ್ ಮರಿ. ಅದನ್ನ ನಾವು ಏನಾದ್ರೂ ಸೇಲ್ ಮಾಡ್ಬೇಕಂತ ಅನ್ಕೊಂಡ್ರೆ F one, F two, F three generation ಇರುತ್ತೆ ಸರ್. ಪ್ಯೂರ್ ಬಂದು ನಮ್ದು ಪರ್ ಕೆಜಿ ಒಂದೂವರೆ ಸಾವಿರದಿಂದ ಎರಡ್ ಸಾವಿರ ತನಕನೂ ನಾವು ಸೇಲ್ ಮಾಡ್ತೀವಿ ಸರ್. ಇದು ಒಂದು ವರ್ಷದ ಮರಿ ಸರ್. ಇದು ಒಂದು ಅರವತ್ತರಿಂದ ಎಪ್ಪತ್ತು ಕೆಜಿ ಬರುತ್ತೆ ಸರ್. ತಿರು ಮತ್ತೆ ನೋಡಿ, ಇದು ಎರಡು ವರ್ಷದ್ದು ನೂರ ಇಪ್ಪತ್ತೈದು ಕೆಜಿ ಬರುತ್ತೆ ಸರ್. ಇದೊಂದು ಸಿಸ್ಟಮ್ ಮಾಡ್ಕೊಂಡಿದೀವಿ ಸರ್. ಈ ಪೈಪ್ ಇದು ಮಾಡ್ಕೊಂಡು ಇಲ್ಲೊಂದು ಟ್ಯಾಪ್ ಒಂದು ಕಂಟ್ರೋಲ್ ಮಾಡ್ಕೊಂಡಿದೀವಿ ನಾವು. ಮೇಲ್ಗಡೆ ಸಿಂಟ್ಯಾಂಕ್ಗೆ ನೀರ್ ಫುಲ್ ಮಾಡಿದ್ರೆ ಸಾಕು ಸರ್. ಇದು ಒನ್ ಟೈಮ್ ನಾವು ಇದು ಇದು ಮಾಡಿದಾಗ, ಆನ್ ಮಾಡಿದಾಗ ಇದು ಇದು ಫುಲ್ ಆಗುತ್ತೆ. ಅವಾಗ ಅದಕ್ಕೆ ಯಾವ ಟೈಮ್ಗೆ ನೀರ್ ಬೇಕಾಗುತ್ತೋ ಅವಾಗ ಬಂದು ನೀರ್ ಕೊಡ್ಕೊಂತ ಹೋಗುತ್ತೆ. ಬೆಳಗ್ಗೆ ಬೂಸ ಮತ್ತೆ ಹಿಂಡಿ, ಮಿನರಲ್ ಮಿಕ್ಸರ್, ಜೋಳ. ತಿರು ಮತ್ತೆ ನಾವು ಮಧ್ಯಾಹ್ನ ಹಸಿಮೆ ಒಂದ್ಸರಿ ಕೊಡ್ತೀವಿ. ಹುಳ್ಳಿ ಒಟ್ಟು ಇದೆ, ಒಣ ಹುಲ್ಲು ಇದೆ, ಅದೆಲ್ಲ ಕಟಿಂಗ್ ಮಾಡ್ಕೊಂಡು ದಿನಕ್ಕೆ ಮೂರು ಟೈಮ್ ಕೊಡ್ತೀವಿ ಸರ್.
Krishi Naadu, ಇದು ರೈತನ ದನಿ.
ಸರ್ ನಮಸ್ಕಾರ, ಡಿ ಎಸ್ ಕುರಿ ಫಾರಂ ಅಂತ ನಮ್ದು ಆಲ್ರೆಡಿ ಎರಡಿದೆ. ಇಲ್ಲಿ ಚೊಕ್ಕಳ್ಳಿಯಲ್ಲಿ ಒಂದಿದೆ, ಬನ್ನಿಕುಪ್ಪೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದಿದೆ. ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿರೋದು, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಇದು ಬಂದು ಚೊಕ್ಕಳ್ಳಿ ಗ್ರಾಮದಲ್ಲಿ ಇದೊಂದು ಮಾಡಿದೀವಿ. ನಮ್ದು ಇನ್ನೊಂದು ಬನ್ನಿಕುಪ್ಪೆ ವಿಲೇಜ್ ಅಲ್ಲಿ ಇದೆ. ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿದೆ ಸರ್. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಸ್ಟಾರ್ಟ್ ಮಾಡಿತ್ತು. ಇದು ಉದ್ದ ಬಂದು ನೂರ ಎಂಬತ್ತಡಿ ಇದೆ, ಅಗಲ ಒಂದು ಇಪ್ಪತ್ತಡಿ. ನಾವು ಮ್ಯಾಟ್ ಹಾಕಿದೀವಿ. ತಿರು ಮತ್ತೆ ಮೇವು ಇಟ್ಕೊಳೋದಕ್ಕೋಸ್ಕರ ಸ್ಟ್ಯಾಂಡ್ ಮಾಡಿದೀವಿ ಸಪರೇಟ್ ಆಗಿ. ಅದು ಬಿಸಿಲು ಅವಾಯ್ಡ್ ಆಗುತ್ತೆ, ನಾವು ಮೇವು ಮೇಲ್ಗಡೆ ಇಟ್ಕೊಬೋದು, ಕೆಳಗಡೆ ಕುರಿ ಇರುತ್ತೆ. ತಿರು ಮತ್ತೆ ಡಿವಿಷನ್ ಮಾಡ್ಕೊಂಡಿದೀವಿ ಇದರಲ್ಲಿ ಸಪರೇಟ್ ಸಪರೇಟ್ ಆಗಿ. ಬ್ಲಾಕ್ ಇಟ್ಗೆಲ್ಲ ಸಪರೇಟ್ ಮಾಡಿದೀವಿ, ಗಂಡು ಕುರಿಗಳಿಗೆಲ್ಲ ಸಪರೇಟ್ ಸಪರೇಟ್ ಆಗಿ ಮಾಡಿದೀವಿ
ನೀವು ಒಂದ್ ಮೂರು ವರ್ಷದಿಂದ ಮಾಡ್ತಾ ಇದ್ದೀರಾ, ಯಾವ ರೀತಿ ಹೊಂದ್ಕೊಂಡಿದೆ?
ಸರ್. ಇದು ಚೆನ್ನಾಗಿ ಹೊಂದ್ಕೊಂಡಿದೆ ಸರ್. ನಮ್ಮ ನಾಟಿ ಕುರಿಗಿಂತ ಇದು ಎಷ್ಟು ಇದಕ್ಕೇನು ಕಾಯಿಲೆ ಬರಲ್ಲ, ಇದು ಚೆನ್ನಾಗಿರುತ್ತೆ. ನಮ್ಮ ನಾಟಿ ಕುರಿಗಿಂತ ಸೇಮ್ ಅದ್ರ ಅದೇ ನಾವು ಈ ನಾಟಿ ಕುರಿಗೆ ಎಷ್ಟು ಮೇವು ಹಾಕ್ತಿವೋ ಅದೇ ತರನೇ ಇದಕ್ಕೆ ಮೂರ್ ಮೂರ್ ಟೈಮ್ ನಾವು ಹಾಕ್ತಿವಿ. ಒಣಹುಲ್ಲು ಹಾಕ್ತಿವಿ, ಮತ್ತೆ ನೇಪಿಯರ್ ಬರುತ್ತೆ, ಕಂಬಳಿ ಸೊಪ್ಪು ಸ್ವಲ್ಪ ಉಪಯೋಗಿಸ್ತೀವಿ ನಾವು ಸರ್. ಇದು ಒಂದು ವರ್ಷದ ಮರಿ ಸರ್. ಇದು ಇದು ಒಂದು ಅರವತ್ತರಿಂದ ಎಪ್ಪತ್ತು ಕೆಜಿ ಬರುತ್ತೆ ಸರ್. ತಿರು ಮತ್ತೆ ನೋಡಿ, ಇದು ಎರಡು ವರ್ಷದ್ದು, ಇದ್ರ ನೂರರಿಂದ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಕೆಜಿ ಬರುತ್ತೆ ಸರ್. ತಿರು ಮತ್ತೆ ಇಲ್ಲೊಂದು ಬ್ಲಾಕ್ ಹೆಡ್ ಒಂದಿದೆ ಇಲ್ಲಿ, ಇದು ಒಂದು ಮೂವತ್ತು ಕೆಜಿ ತನಕ ಬರುತ್ತೆ ಸರ್, ಇಪ್ಪತ್ತೈದರಿಂದ ಮೂವತ್ತು ಕೆಜಿ. ತಿರು ಮತ್ತೆ ಅಲ್ಲಿ ಮರಿಗಳಿದಾವೆ, ಅದು ಇಪ್ಪತ್ತು ದಿವಸದ ಮರಿಗಳವು ಅಲ್ಲಿದೆ. ಒಂದು ಮರಿ ಹಾಕುವಾಗ ಒಂದು ಐದು ಐದರಿಂದ ಆರು ಕೆಜಿ ಹುಟ್ಟುತ್ತೆ ಸರ್ ಸ್ಟಾರ್ಟಿಂಗ್ ಅಲ್ಲಿ.
ಡಾರ್ಪರ್ ಕುರಿ ಬ್ರೀಡಿಂಗ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿತ್ತು. ಅಲ್ಲಿ ಆವತ್ತಿಂದನೂ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ.
ಬ್ರೀಡಿಂಗ್ ಯಾವ ಯಾವ್ದಕ್ ಮಾಡ್ತೀರಾ?
ರಾಮ್ ಬುಲೆಟ್ ಮಾಡಿದ್ವಿ, ಮತ್ತೆ ನಮ್ಮ ಹತ್ರ ಬನ್ನೂರ್ ಕುರಿ ಇದೆ, ಅದಕ್ಕೊಂದು ಮಾಡಿದ್ವಿ. ನಾವು ಅತಿ ಹೆಚ್ಚು ಇದರಲ್ಲೇ ರಾಮ್ ಬುಲೆಟ್ ಅಲ್ಲೇ ಮಾಡ್ತಾ ಇದ್ವಿ ಸರ್. ಡಾರ್ಪರು ಇದಾವೆ, ಇವಾಗೆಲ್ಲ ಡಾರ್ಪರ್ಗೆ ಇದು ಮಾಡಿದೀವಿ ನಾವೆಲ್ಲ.
ಓಕೆ, ಡಾರ್ಪರ್ ಇಂದ ಕ್ರಾಸ್ ಮಾಡಿರೋದು ಎಫ್ ಒನ್ ಎಫ್ ಟು ಅಂತ ಬರುತ್ತೆ.
ಹೌದು ಸರ್.
ಹೆಂಗಿರುತ್ತೆ ಪ್ಯೂರಿಟಿ ಹೇಗಿರುತ್ತೆ?
Sir F one, F two, F three ಮತ್ತೆ ನಮ್ಮ ಹತ್ರ ಪ್ಯೂರಿಟಿನೂ ಇದೆ ಸರ್. ಬ್ಲಾಕ್ ಹೆಡ್ ಅಲ್ಲಿ ಇದೆ, ವೈಟ್ ಹೆಡ್ ಅಲ್ಲೂ ಇದೆ ಸರ್. ನಮ್ಗೆ ಡಾರ್ಪರ್ ಯಾವ ತರ ಇರುತ್ತೋ ಅದರಲ್ಲಿ ಅದೇ ಒಂದೇ ತರನೇ ಇರುತ್ತೆ ಸರ್, ಸೇಮ್. ನಮ್ಮ ಅದನ್ನ ಸ್ವಲ್ಪ ಡಿಫ್ರೆನ್ಸ್ ಏನಾದ್ರು ಬಂದ್ರೆ F one, F two, F three ನಾವು ಡಿವೈಡ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಓಕೆ.
ನಮ್ ಪ್ಯೂರಿಟಿ ಬೇಕಾದ್ರೆ ನಮ್ಮ ನೋಡ್ಕೊಬೋದು.
ಸೊ ಈಗ ಬ್ರೀಡಿಂಗ್ ಮಾಡಿ ನಿಮ್ದು ಉದ್ದೇಶ ಏನಿದೆ ಆಕ್ಚುಲಿ, ಏನ್ ಮಾಡ್ಬೇಕು ಅಂತ?
ಏನಿಲ್ಲ ಸರ್, ನಮ್ದು ಉದ್ದೇಶ ಏನಂದ್ರೆ ನಾಟಿ ಕುರಿ ಮೇಯಿಸೋದಕ್ಕಿಂತ ಇದರಲ್ಲಿ ಅತಿ ಹೆಚ್ಚು ಲಾಭ ಬ- ಬರುತ್ತೆ ಸರ್. ನಾಟಿ ಕುರಿಗೆ ಎಷ್ಟು ನಾವು ಮೇವು ಕೊಡ್ತೀವೋ ಸೇಮ್ ಅದ ನಾಟಿ ಕುರಿಗೆ ನಾವು ಮೂರೊತ್ತು ಮೇವು ಈ ಲೆವೆಲ್ ಅಲ್ಲಿ ಕೊಡ್ತಾ ಇದ್ರೆ ಅದು ಮೂವತ್ತರಿಂದ ನಲ್ವತ್ತು ಕೆಜಿಗೆ ಲಾಸ್ಟ್ ಆಗೋಗುತ್ತೆ. ಇದು ಒಂದು ವರ್ಷಕ್ಕೆ ಇದು ಅತಿ ಹೆಚ್ಚು ನಮಗೆ ಒಂದು ಒಂದು ವರ್ಷಕ್ಕೆ ಮೂರ್ ಟೈಮ್ ಅದೇ ನಾವು ಮೇವು ನಾಟಿ ಕುರಿಗೆ ಏನ್ ಕೊಡ್ತೀವೋ ಸೇಮ್ ಅದೇ ತರನ ನಾವು ಇದಕ್ಕೆ ಕೊಡ್ತೀವಿ. ಇದು ನೂರಿಂದ ನೂರ ಇಪ್ಪತ್ತೈದು ಕೆಜಿ ತನಕನೂ ಹೋಗುತ್ತೆ ಸರ್ ಒನ್ ಇಯರ್ಗೆ.
ಒಂದು ವರ್ಷ ಒಂದ್ ವರ್ಷ ಆದ್ಮೇಲೆ ಅಷ್ಟು ಕೆಜಿ ತೂಕ ಬಂದ್ಬಿಡುತ್ತೆ.
ಹೌದು
ಆಮೇಲೆ ಅದ್- ಅದನ್ನ ಏನ್ ಮಾಡ್ತೀರಾ ಡಾರ್ಪರ್?
ಸರ್, ನಾವು ಅದು ಬ್ರೀಡಿಂಗ್ ಪರ್ಪಸ್ ಆಗಿ ಇಟ್ಕೊಂಡಿರ್ತೀವಿ.
ಆ ಯಾರಾದ್ರೂ ಬಂದ್ರೆ ಮ- ಇಲ್ಲ ಮಾಂಸಕ್ಕಾದ್ರೂ ಮಾಡ್ತೀವಿ, ಇಲ್ಲ ಕ- ಖರೀದಿ ಯಾರಾದ್ರೂ ಬ್ರೀಡಿಂಗ್ ನಮ್ಗೆ ಬೇಕು ಅಂತ ಸಾಕು ಅಂತವ್ರಿಗೆ ನಾವು ರೈತರಿಗೆ ಸಜೆಸ್ಟ್ ಮಾಡ್ತೀವಿ ಸರ್. ಇವಾಗ ನಮ್ಮ ಡಾರ್ಪರ್ ಮರಿ ಹಾಕಿದಾಗ ಐದರಿಂದ ಆರು ಕೆಜಿ ತೂಕವನ್ನು ಹೊಂದಿರುತ್ತೆ ಸರ್ ಮರಿ ಹಾಕಿದ್ದಾಗ. ಅದನ್ನ ನಾವು ಏನಾದ್ರೂ ಸೇಲ್ ಮಾಡ್ಬೇಕಂತ ಅನ್ಕೊಂಡ್ರೆ F one, F two, F three generation ಇರುತ್ತೆ ಸರ್. ಪ್ಯೂರ್ ಬಂದು ನಮ್ದು ಪರ್ ಕೆಜಿ ಒಂದೂವರೆ ಸಾವಿರದಿಂದ ಎರಡ್ ಸಾವಿರ ತನಕನೂ ನಾವು ಸೇಲ್ ಮಾಡ್ತೀವಿ. ತಿರ್ಗ ಮತ್ತೆ ಅದೇ ತಿಂಗಳು ಅದೇ ಇದು ಮರಿ ಮೂರ್ ತಿಂಗಳು ಮರಿ ಆ ತರದ್ದು ಎಫ್ ಒನ್ ಎಫ್ ಟು ಅಲ್ಲಿ ಏನಾದ್ರು ಬೇಕಾದ್ರೆ ಇಪ್ಪತ್ತೈದು ಸಾವಿರದಿಂದ ನಮ್ಮಲ್ಲಿ ಸ್ಟಾರ್ಟ್ ಆಗಿದೆ ಸರ್. ಇಪ್ಪತ್ತೈದರಿಂದ F one, F two, F three generation ಅದ್ರಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಡಾರ್ಪರ್ ಕುರಿಯಲ್ಲಿ ಕಬ್ಬಿನಾಂಶ ಕಡಿಮೆ ಇರುತ್ತೆ, ಪ್ರೋಟೀನ್ ಅತಿ ಹೆಚ್ಚು ಜಾಸ್ತಿ ಇರುತ್ತೆ ಸರ್. ಅದರಿಂದ ಅತಿ ಹೆಚ್ಚು ಜನ ಜಾಸ್ತಿ ಇಷ್ಟಪಟ್ಟು ಇದನ್ನ ತಿಂತಾರೆ ಸರ್.
ಡಾರ್ಪರ್ ಕುರಿಯಿಂದ ಬೇರೆ ತಳಿಗಳಿಗೂ ಕ್ರಾಸಿಂಗ್ ಮಾಡಿಸ್ಬೋದಾ? ರ್ಯಾಂಬುಲೆಟ್ ಎಲ್ಲ ಬಿಟ್ಟು ಅದರ ನಾಟಿ ಕುರಿಗಳಿಗೂ ಕ್ರಾಸಿಂಗ್ ಮಾಡಿಸ್ಬೋದಾ?
ಮಾಡಿಸ್ಬೋದು ಸರ್. ಅದು ಯಾಕಂದ್ರೆ ಗ- ಅದಕ್ಕೆ ನಾಟಿ ಕುರಿಗೆ ಚಿಕ್ಕದಾಗಿರುತ್ತೆ, ಗರ್ಭಚೀಲ ಚಿಕ್ಕದಾಗಿರುತ್ತೆ. ಇದಕ್ಕೆ ನಮ್ಮ ಸರಿ ಹೊಂದಾಣಿಕೆ ಅದ್ರ ಅಡ್ಜಸ್ಟ್ ಆಗೋ ತಕ್ಕ ತಕ್ಕ ಮಟ್ಟಿಗೆ ನಾವು ಕ್ರಾಸಿಂಗ್ ಮಾಡ್ಕೊಬೋದು ಸರ್. ನಾವು ರಾಮ್ ಬುಲೆಟ್ ಅಲ್ಲಿ ಮಾಡ್ಕೊಂಡಿದ್ವಿ. ಇವಾಗ ಒರಿಜಿನಲ್ ಬ್ರೀಡ್ ನಮ್ಮ ಹತ್ರನೇ ಇದಾವಲ್ಲ ಸರ್, ಅದರಲ್ಲೇ ನಾವು ಇದು ಮಾಡ್ತಾ ಇದೀವಿ. ನಮ್ಗೆ ಗೊತ್ತಿರೋ ಕಡೆಯಿಂದ ಒಂದು ಐದು ಹೆಣ್ಣು ರಾಮ್ ಬುಲೆಟ್ಗಳನ್ನ ನಾವು ತಗೊಂಬಂದಿದ್ವಿ. ಅದರಲ್ಲಿಂದ ಆದಾಗ ತಿರ್ಗಿ ಮತ್ತೆ ನಮ್ಮ ಹತ್ರನೇ F one, F two generation ಹೆಣ್ಣು ಕುರಿಗಳಿದಾವೆ ಡಾರ್ಪರ್ ಅಲ್ಲಿ. ಅದ್ರಲ್ಲಿಂದಾನೇ ನಾವು ಇವಾಗ ಬ್ರೀಡಿಂಗ್ ಮಾಡ್ಕೊಂಡಿದ್ವಿ ಸರ್. ಸರಿ ಸುಮಾರು ನಮ್ಮ ಹತ್ರ ಇವಾಗ ಎಲ್ಲ ಡಾರ್ಪರ್ ಅಲ್ಲೇ sir, F one, F two, F three generation ಅಲ್ಲಿ ತಿರ್ಗಿ ಒರಿಜಿನಲ್ ಬ್ರೀಡ್ ಸಮೇತ ಒಂದು ನೂರೈವತ್ತರಿಂದ ನೂರ ಅರವತ್ತು ಇದಾವೆ ಸರ್. ಎಫ್ ಒನ್ ಜನರೇಷನ್ ಬಂದು ಇಪ್ಪತ್ತೈದರಿಂದ ಸ್ಟಾರ್ಟ್ ಮಾಡಿದ್ವಿ ಸರ್. ಎಫ್ ಟು ಅದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಎಫ್ ತ್ರೀ ಹಂಗೆ. ತಿರ್ಗಿ ಒರಿಜಿನಲ್ ಬ್ರೀಡ್ ಬಂದು ಪರ್ ಕೆಜಿ ತರ ಕೊಡ್ತೀವಿ ಹಾಲು ಬಿಟ್ಟ ನಂತರ. ಆ, ಅದನ್ನ ಒಂದೂವರೆ ಸಾವಿರದಿಂದ ಎರಡ್ ಸಾವಿರ ತನಕನೂ ಸೇಲ್ ಮಾಡ್ತೀವಿ ಸರ್ ಪರ್ ಕೆಜಿ.
ಡಾರ್ಪರ್ ಕುರಿಗೆ ಕಾಯಿಲೆ ಬರುತ್ತಾ? ಬಂದ್ರೆ ಯಾವ ರೀತಿ ನೋಡ್ಕೊಳ್ತೀರಾ? ಮತ್ತೆ ವ್ಯಾಕ್ಸಿನೇಷನ್ ಎಲ್ಲ ಯಾವ ರೀತಿ ಮಾಡ್ತೀರಾ?
ಸರ್ ಇದಕ್ಕೆ ಡಾರ್ಪರ್ ಕುರಿಗೆ ನಾವು ಏನಂದ್ರೆ ನಾಟಿ ಕುರಿಗಿಂತ ಇದು ಅತಿ ಮೇಲು ಸರ್. ನಮ್ಮ ಇದಕ್ಕೆ ಹೊಂದಾಣಿಕೆ ಚೆನ್ನಾಗಿ ಹೊಂದ್ಕೊಂಡಿದ್ದಾವೆ. ನಾಟಿ ಕುರಿಗಳಿಗಾದ್ರೆ ಕಾಯಿಲೆಗಳು ಬಂದ್ರೆ ಸುಧಾರಿಸೋದು ಜಾಸ್ತಿ ಕಷ್ಟ. ಈ ಡಾರ್ಪರ್ ಕುರಿಗೆ ಅತಿ ಹೆಚ್ಚು ರೋಗ ಲಕ್ಷಣಗಳು ಏನು ಕಾಣಿಸ್ಕೊಳಲ್ಲ ಇದರಲ್ಲಿ. ಅದರಿಂದ ನಾವು ಇದು ಮಾಡಿದ್ವಿ. ಮೂರ್ ತಿಂಗಳಿಗೊಂದ್ಸರಿ ಒಂದ್ಸರಿ ನಾವು ಡಿವಾರ್ಮಿಂಗು ತಿರ್ ಮತ್ತೆ ಟಿ ಟಿ ಅದೆಲ್ಲ ಮಾಡಿಸ್ತೀವಿ.
ಕುರಿ ಸಾಕಾಣಿಕೆ ಮಾಡಿದ್ಮೇಲೆ ಮಾರುಕಟ್ಟೆ ಮಾಡ್ಕೊಳ್ಳೇಬೇಕಾಗತ್ತೆ. ಮಾರುಕಟ್ಟೆಗಳೆಲ್ಲ ಯಾವ ರೀತಿ ಮಾಡ್ಕೋತಿದ್ದೀರಾ?
ಸೇಲ್ ಯಾವ ತರ ಮಾಡ್ತೀವಿ ಅಂದ್ರೆ, ಇಲ್ಲಿ ನಾವು ಕುರಿ ಫಾರಂ ಮಾಡಿರೋದ್ರಿಂದ ಜನ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆಲ್ರೆಡಿ ಅವರು ನಮ್ಮ ನಮ್ಮ ಹತ್ರದಿಂದ ತಗೊಂಡು ಹೋದವರು ಅವರು ಕುರಿ ಫಾರ್ಮ್ ಮಾಡ್ಕೊಂಡು ಕೆಲವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದಾಗ ನಮ್ಮ ಕುರಿ ಫಾರ್ಮ್ ಇಲ್ಲಿ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅದರಿಂದ ಅವ್ರು ಇಲ್ಲೇ ಬಂದು ನಮ್ಮ ಹತ್ರ ಮಾತಾಡ್ಕೊಂಡು ಪರ್ಚೇಸ್ ಮಾಡ್ಕೊಂಡು ತಗೊಂಡೋಗಿ ಬೇರೆಯವ್ರಿಗೂ ಅತಿ ಹೆಚ್ಚು ಜನ ಜಾಸ್ತಿ ಜನ ನಮ್ಮ ಹತ್ರದಿಂದನೇ ತಗೊಂಡೋಗಿ ತಿರ್ಗಾ ಬಂದು ಕೇಳ್ತಾ ಇದ್ದಾರೆ ಸರ್. ಹುಟ್ಟಿದ ಮರಿ ಒಂದು ಆರರಿಂದ ಏಳು ಕೆಜಿ ಇರುತ್ತೆ. ಅದು ಗರ್ಭಧಾರಣೆ ಬರೋಷ್ಟೊತ್ತಿಗೆ ಎಂಟರಿಂದ ಒಂಬತ್ತು ತಿಂಗಳಿಗೆ ಗರ್ಭಧಾರಣೆಗೆ ಸ್ಟಾರ್ಟ್ ಆಗುತ್ತೆ ಸರ್.
ನಾರ್ಮಲ್ ಆಗಿ ಕುರಿ ಸಾಕಾಣಿಕೆ ಮಾಡಿದ್ಮೇಲೆ ಫೀಡಿಂಗ್ ಎಲ್ಲ ಚೆನ್ನಾಗಿ ಕೊಡ್ಬೇಕಾಗತ್ತೆ. ಫೀಡಿಂಗ್ ಯಾವ್ಯಾವ ಯಾವ್ದೆಲ್ಲ ಕೊಡ್ತೀರಾ? ಎಷ್ಟು ಯಾವ ಟೈಮಿಂಗ್ಸ್ ಅಲ್ಲಿ ಕೊಡ್ತೀರಾ? ಬೆಳಿಗ್ಗೆ ನಿಮ್ದು ಮಾರ್ನಿಂಗ್ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ನಿಮ್ ಜರ್ನಿ?
ಸರ್, ನಾವು ಮಾರ್ನಿಂಗ್ ಸೆವೆನ್ ತರ್ಟಿಗೆ ಸ್ಟಾರ್ಟ್ ಮಾಡ್ತೀವಿ. ಬೆಳಗ್ಗೆ ಬೂಸ ಮತ್ತೆ ಹಿಂಡಿ, ಮಿನರಲ್ ಮಿಕ್ಸರ್, ಜೋಳ ಮಾರ್ನಿಂಗ್ ಟೈಮು ಬಂದಿದ ತಕ್ಷಣ ಫ್ರೆಶ್ ಆಗಿರ್ತವೆ. ಆವಾಗ ಮಾರ್ನಿಂಗ್ ಟೈಮ್ ಹಾಕ್ಬಿಡ್ತೀವಿ. ತಿರ್ಗಿ ಮತ್ತೆ ನಾವು ಮಧ್ಯಾಹ್ನ ಅಂದ್ರೆ ಒಂದು ಒಂಬತ್ತು ಗಂಟೆ ನಂತರ ಅವಾಗ ಹಸಿಮೆ ಒಂದ್ಸರಿ ಕೊಡ್ತೀವಿ, ಒಣಮೆ ಒಂದ್ಸರಿ ಕೊಡ್ತೀವಿ. ನಮ್ಮ ಹತ್ರ ಉಳ್ಳಿ ಒಟ್ಟು ಇದೆ, ಒಣ ಹುಲ್ಲು ಇದೆ, ಅದೆಲ್ಲ ಕಟಿಂಗ್ ಮಾಡ್ಕೊಂಡು ನಾವು ಒಂಬತ್ತು ಗಂಟೆಗೆ ಒಂದ್ಸಲ ದಿನಕ್ಕೆ ಮೂರು ಟೈಮ್ ಕೊಡ್ತೀವಿ ಸರ್. ಸರ್, ಕುರಿ ನೀರು ಕುಡಿಯೋದಕ್ಕೋಸ್ಕರ ಈ ತರ ಮಾಡಿದ್ವಿ. ಇದು ಬಂದು ದೊಡ್ಡ ಕುರಿಗಳಿಗೆ ಸರ್ ಇದು ಮಾಡಿರೋದು. ಸ್ವಲ್ಪ ಹೈಟ್ ಇರುತ್ತೆ. ಅತ್ತೆ ಅದೇ ತರನೇ ಮರಿ ಕುರಿಗಳಿಗೆ ಸ್ವಲ್ಪ ಕಡಿಮೆ ಇರುತ್ತೆ ಹೈಟು. ಸೇಮ್ ಇದರಲ್ಲೇ ಅದು ಯಾಕಂದ್ರೆ ನಾವು ಈ ಟಬ್ಬಲ್ಲೇ ಹದಿನೈದು ಲೀಟರ್ ನೀರಷ್ಟು ಶೇಖರಣೆ ಆಗಿರುತ್ತೆ. ಯಾಕಂದ್ರೆ ಅದು ಯಾವ ಟೈಮಲ್ಲಿ ಬೇಕಾದ್ರೂ ಬಂದು ಕುಡಿಯಬಹುದು. ತಿರ್ಗಿ ಮತ್ತೆ ಅದೇ ಟೈಪು ನಾವು ಸಣ್ಣಕ್ಕೆ ಮಾಡಿದ್ದೀವಿ ಮರಿ ಕುರಿಗಳಿಗೆ. ಇದಕ್ಕೆ ನೇಪಿಯರ್ ನಮ್ಮ ಜಮೀನಲ್ಲೇ ಬೆಳ್ಕೊಂಡಿದೀವಿ ಸರ್. ತಿರ್ಗಿ ಮತ್ತೆ ಉರುಳಿನೂ ಅಷ್ಟೇ ನಮ್ಮ ಜಮೀನಲ್ಲೇ ನಾವು ಬೆಳ್ಕೊಂಡಿರೋದು. ಒಂದು ಟೈಮ್ ನೇಪಿಯರ್ ಕೊಟ್ರೆ ನಾವು ಇನ್ನೊಂದು ಟೈಮ್ ಉರುಳಿ ಕೊಡ್ತೀವಿ. ಆಮೇಲೆ ಅದ್ರ ನಂತರ ತಿರ್ಗ ರಾಗಿ ಹುಲ್ಲು ನಾವೇ ಬೆಳ್ಕೊಂಡಿರೋದು, ಅದನ್ನು ನಾವು ಶೇಖರಣೆ ಮಾಡಿ ಇಟ್ಕೊಂಡಿದ್ದೀವಿ. ಅದು ಒಂದು ಟೈಮ್ ಕೊಡ್ತೀವಿ. ಇದು ಸಣ್ಣ ರೈತರು ಸಾಕ್ಬೋದು, ದೊಡ್ಡ ಇದು ಮಾಡ್ಕೊಂಡು ಇದು ಮಾಡ್ಬೋದು ಸರ್. ಒಂದೆರಡರಿಂದನೂ ಸ್ಟಾರ್ಟ್ ಮಾಡ್ಬೋದು. ನಾ ನಾಟಿ ಕುರಿಗಿಂತ ಇದು ಅತಿ ಹೆಚ್ಚು ಲಾಭ ಬರುತ್ತೆ ಸರ್. ನಾಟಿ ಕುರಿ ಒಂದು ವರ್ಷಕ್ಕೆ ಮೂವತ್ತರಿಂದ ಮೂವತ್ತೈದು ಕೆಜಿ ಲಾಸ್ಟ್ ಆಗುತ್ತೆ ಸರ್. ಇದು ಅರವತ್ತರಿಂದ ಎಪ್ಪತ್ತು ಕೆಜಿ ಅಷ್ಟು ಒಂದು ವರ್ಷಕ್ಕೆ ಬರುತ್ತೆ. ಅದೇ ದಿನಚರಿ ನಾವು ಕೆಲಸ ಮಾಡ್ಕೊಂಡು ಅದರಲ್ಲೂ ಈ ಕೆಲಸ ಮಾಡ್ಕೊಂಡು ಹೋದ್ರೆ ಈ ಡಾರ್ಪರ್ ಅಲ್ಲಿ ಅತಿ ಹೆಚ್ಚು ಲಾಭ ಇದೆ. ಈಗ ಪರ್ ಕೆಜಿ ಸಿಕ್ಸ್ ಫಿಫ್ಟಿ ಇದೆ. ಇದರಲ್ಲಿ ಇವಾಗ ನಮ್ಮ ಅರವತ್ತು ಎಪ್ಪತ್ತು ಕೆಜಿ ಇರೋವಾಗ ಇದರಲ್ಲೇ ಜಾಸ್ತಿ ಇದಾಗುತ್ತೆ ಸರ್. ಅದರಿಂದ ಅತಿ ಹೆಚ್ಚು ಸಣ್ಣ ರೈತರನ್ನು ಇದನ್ನೇ ಉಪಯೋಗಿಸ್ಕೊಬೋದು ಸರ್. ನಾವು ಏನಂದ್ರೆ ಇವಾಗ ದಿನಚರಿ ಮೂರ್ ಮೂರ್ ಟೈಮ್ ನಾವು ತೋಟದ ಕಡೆ ಆ ಕಡೆ ಈ ಕಡೆ ಹೋದಾಗ ಅದು ಯಾ ನಾಟಿ ಕುರಿಗಳಿಗೆ ಯಾವ ತರ ಮೇವು ಕೊಡ್ತೀವೋ ಸೇಮ್ ಇದಕ್ಕೂ ಇದರಲ್ಲಿ ಚೇಂಜಸ್ ಅನ್ನೋದು ಏನಿಲ್ಲ ಸರ್. ಅದರಿಂದ ಮಟನ್ ಪರ್ಪಸ್ ಆಗಿ ನಾಟಿ ಕುರಿಗೆ ಮೂವತ್ತು ಕೆಜಿ ತಗುತ್ತೆ ವರ್ಷಕ್ಕೆ. ಅದರಿಂದ ಇವಾಗ ಅದು ಒಂದು ಇಪ್ಪತ್ತು ಸಾವಿರ ಬಂದ್ರೆ ಇದರಲ್ಲಿ ನಾವು ಅರವತ್ತು ಎಪ್ಪತ್ತು ಕೆಜಿ ತಗುತ್ತೆ. ಅದೇ ತರನು ನಾವು ಮಾರಾಟ ಮಾಡಿದಾಗ ಅರವತ್ತರಿಂದ ಅರವತ್ತೈದು ಸಾವಿರ ಇದರಲ್ಲೇ ಗಳಿಸ್ಬೋದು ವರ್ಷಕ್ಕೆ.
Krishi Naadu, ಇದು ರೈತನ ದನಿ.